ಹಾಯ್ ಎಲ್ರಿಗೂ ನಮಸ್ಕಾರ, ಆಶ್ರಯ್ ಟೆಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಾಳೆ ಬುಧವಾರ ಸ್ನೇಹಿತರೆ ಸ್ನೇಹಿತರೆ ಇಪ್ಪತ್ತೊಂಬತ್ತು ಜಿಲ್ಲೆಗೆ gruhalakshmi ಆರು ಸಾವಿರ ರೂಪಾಯಿ ಹಣ ಜಮಾ ಆಗ್ತಿರುವಂಥದ್ದು. ಇಪ್ಪತ್ತೆರಡು ಇಪ್ಪತ್ತೆರಡು ಇಪ್ಪತ್ತೆರಡನೇ ತಾರೀಕಿನಂದು ಪ್ರತಿಯೊಬ್ಬರಿಗೂ ಹಣ ಜಮೆ ಆಗುತ್ತೆ. ಹಾಗಾದರೆ ಎಷ್ಟು ಜಿಲ್ಲೆಗಳಿಗೆ ಹಣ ಜಮೆ ಆಗುತ್ತೆ? ತುಂಬ ಅಂದರೆ ತುಂಬ ಜನ ನನ್ನ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀರಾ, ಸರ್ ನಮಗೆ ತಿಳಿಸ್ಕೊಡಿ ಏನಾಗ್ತಾ ಇದೆ. ಆಶ್ರಯ್ ಟೆಕ್ ಕನ್ನಡ ಯೂಟ್ಯೂಬ್ ಚಾನಲಲ್ಲಿ ನಮಗೆ ಅಪ್ಡೇಟ್ ಖಂಡಿತವಾಗ್ಲೂ ಸಿಗ್ತಾ ಇದೆ, ಆದರೆ ನಮಗೆ ತಿಳಿಸ್ಕೊಡಿ, ನಮಗೆ ಹಣ ಜಮೆ ಆಗ್ತಾ ಇಲ್ಲ, gruhalakshmi yojana ಹದಿನಾರನೇ ಕಂತಿನ ಹಣ ಜಮೆ ಆಗತ್ತಾ ಇಲ್ವಾ? ಫೈನಲಲ್ಲಿ ಫೈನಲ್ ಸ್ಟೇಜಿಗೆ ಬಂದಿರುವಂಥದ್ದು. ಯಾಕಪ್ಪ ಅಂತಂದರೆ ಈ ತಿಂಗಳ ಎಂಡ್ ಬಂದಿರುವಂಥದ್ದು. ಇವಾಗ ಆಲ್ರೆಡಿ ಇಲ್ಲಿ ತುಂಬ ತುಂಬ ಅಂದರೆ ತುಂಬ ಜನರಿಗೆ ಹಣ ಜಮೆ ಆಗಬೇಕಿತ್ತು, ಇಷ್ಟರ ಒಳಗಡೆ ಹಣ ಜಮೆ ಆಗಬೇಕಿತ್ತು. ತುಂಬ ಅಂದರೆ ತುಂಬ ಜನರಿಗೆ ಹಣ ಬಂದಿಲ್ಲ. ಕಾರಣ ಏನು ಅದನ್ನು ತಿಳಿಸ್ಕೊಡ್ತೀವಿ ಅಂತ ಹೇಳ್ತಾ ಸ್ನೇಹಿತರೆ, ಬನ್ನಿ ಇವತ್ತೊಂದು ವಿಡಿಯೋವನ್ನು ಶುರು ಮಾಡೋಣ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಫ್ಯಾಮಿಲಿ ಎಲ್ರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಬನ್ನಿ ಇವತ್ತೊಂದು ವಿಡಿಯೋವನ್ನು ಶುರು ಮಾಡೋಣ ಸ್ನೇಹಿತರೆ. ಸ್ನೇಹಿತರೆ, ಹಾಗಾದರೆ ಯಾರ್ಯಾರಿಗೆ ಹಣ ಬರುತ್ತೆ, ಯಾರ್ಯಾರಿಗೆ ಹಣ ಬರಲ್ಲ, ಇದನ್ನು ಒಂದು ವಿಷಯವನ್ನು ನನಗೆ ತಿಳಿಸ್ಕೊಡ್ತೀನಿ. ಯಾಕೆ ಹಣ ಬರಲ್ಲ, ಏನು ಕಾರಣ? ತುಂಬ ಅಂದರೆ ತುಂಬ ಜನರಿಗೆ ಇದೊಂದು ಪ್ರಾಬ್ಲಮ್ ಇರುವಂಥದ್ದು. ಯಾಕೆ ಹಣ ಬರ್ತಾ ಇಲ್ಲ, ಏನು ಕಾರಣ? ತುಂಬ ಅಂದರೆ ತುಂಬ ಜನ ಇದೊಂದು ಪ್ರಾಬ್ಲಮನ್ನು ಯಾ ಆಲ್ಮೋಸ್ಟ್ ತುಂಬ ಅಂದರೆ ತುಂಬ ಒಂದು ಏನು ದಿನಗಳಿಂದ ಮಾಡ್ತಾ ಬರ್ತಾ ಇರುವಂಥದ್ದು. ಏನು ಪ್ರಾಬ್ಲಮ್ ಅದು? ಇಲ್ಲಿ ತುಂಬ ಅಂದರೆ ತುಂಬ ಜನರಿಗೆ ಹಣ ಬರೋದಕ್ಕೆ ಅಡ್ಡಿ ಆಗಿರುವಂಥ ಪ್ರಾಬ್ಲಮ್ ಆದರೂ ಏನು? ಅಥವಾ ಸರ್ಕಾರನೇ ಹಣ ಹಾಕ್ತಾ ಇಲ್ವಾ, ಸರ್ಕಾರವೇ ಮೋಸ ಮಾಡ್ತಾ ಇದೆಯಾ, ಅಥವಾ ಏನು ಮಾಡ್ತಾ ಇದೆ ಸರ್ಕಾರ, ಅಥವಾ ಏನು ಮಾಡ್ತಾ ಇದೆ, ಹಣ ಹಾಕದೆ ಏನು ಮಾಡ್ತಾ ಇದೆ, ಇದನ್ನು ತಿಳ್ಕೊಳ್ತಾ ಹೋಗೋಣ ಸ್ನೇಹಿತರೆ ಅಂತ ಹೇಳ್ತಾ ಬನ್ನಿ ಇವತ್ತೊಂದು ವಿಡಿಯೋನ ಶುರು ಮಾಡೋಣ. ಸರ್ಕಾರ ಇವಾಗ ಏನು ರಾಜ್ಯ ಸರ್ಕಾರ, ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಖಂಡಿತವಾಗ್ಲೂ ಇಲ್ಲಿ ಏನೂ ಕೂಡ ಪ್ರಾಬ್ಲಮ್ ಇಲ್ಲ. ಸರ್ಕಾರ ಹಣ ಹಾಕ್ತಾ ಇರುವಂಥದ್ದು ಎಲ್ರಿಗೂ ಕೂಡ ಪ್ರತಿ ತಿಂಗಳು ಪ್ರತಿ ತಿಂಗಳು ಅನ್ನುವಂಥದ್ದು ಜಮೆ ಆಗ್ತಾ ಇದೆ. ಪ್ರತಿ ತಿಂಗಳು ಎರಡು ಎರಡು ಸಾವಿರ, ಏನು ಆರು ಸಾವಿರ ರೂಪಾಯಿ ಅಂತ ನಾನು ನಿಮಗೆ ತಮ್ಮನೆಯಲ್ಲಿ ಹಾಕಿದ್ದೀನಿ. ಅದು ನೀವು ಕೇ ಅದನ್ನು ನನಗೆ ಫಸ್ಟ್ ಆಫ್ ಆಲ್ ಅದು ಹೇಗೆ ಆರು ಸಾವಿರ ರೂಪಾಯಿ ಬರುತ್ತೆ ಅದನ್ನು ನಾನು ಇವಾಗ ನೋಡ್ತಾ ಹೋಗೋಣ. ಆರು ಸಾವಿರ ರೂಪಾಯಿ ಹೇಗೆ ಬರುತ್ತೆ ಒಂದು ವಿಚಾರ ಸ್ನೇಹಿತರೆ, ಆರು ಸಾವಿರ ರೂಪಾಯಿ ಹೇಗೆ ಬರುತ್ತೆ ಅಂತ ನಾನು ನಿಮಗೆ ಸಿಂಪಲಾಗಿ ತಿಳಿಸ್ಕೊಡ್ತೀನಿ. ಆರು ಸಾವಿರ ರೂಪಾಯಿ ನಿಮ್ಗೆ ಹೇಗೆ ಬರುತ್ತಂತಂದರೆ ತುಂಬ ಅಂದರೆ ತುಂಬ ಜನರಿಗೆ ಗೊತ್ತಿಲ್ಲ. ಎರಡು ಸಾವಿರ ರೂಪಾಯಿ ಅನ್ನಭಾಗ್ಯ ಯೋಜನೆ ಹಣದಿಂದನೂ ಹಣ ಬರುವಂಥದ್ದು. ಎರಡು ಎರಡೂವರೆ ಸಾವಿರ ರೂಪಾಯಿ ಹಣ ಬರುತ್ತೆ ಸ್ನೇಹಿತರೆ. ಮತ್ತು ನಿಮಗೆಲ್ಲ ಸೇರಿಸಿದ್ರೆ ಒಂದು ಮೂರು ಸಾವಿರ ರೂಪಾಯಿವರೆಗೂ ಆಗುತ್ತೆ. ಯಾಕಪ್ಪ ಅಂತಂದರೆ ಎರಡು ಮೂರು ತಿಂಗಳ ಹಣ ಬಂದಿಲ್ಲ, ಎರಡು ಮೂರು ತಿಂಗಳ ಹಣ ಬಂದಿಲ್ಲ, ತುಂಬ ಅಂದರೆ ತುಂಬ ಜನರಿಗೆ ಹಣ ಬಂದಿಲ್ಲ. ಹಾಗಾಗಿ ಅದರಿಂದ ಆಲ್ಮೋಸ್ಟ್ ಒಂದು ಒಂದು ಎರಡರಿಂದ ಮೂರು ಸಾವಿರ ರೂಪಾಯಿ ಹಣ ಬರುವಂಥದ್ದು. ಮತ್ತು ಇಲ್ಲಿ ಪೆನ್ಷನ್ ಹಣನೂ ಕೂಡ ಆಲ್ರೆಡಿ ಜಮೆ ಆಗ್ತಾ ಇರುವಂಥದ್ದು ಸ್ನೇಹಿತರೆ. ಪೆನ್ಷನ್ ಹಣನೂ ಕೂಡ ಜಮೆ ಆಗುತ್ತೆ. ಯಾರಿಗೆ ಹಣ ಬರುತ್ತೆ? ಇಲ್ಲಿ ಒಂದು ವಿಚಾರ, gruhalakshmi ಯೋಜನೆಯ ಒಂದು ಏನು ನಮಗೆ ಏನು ನಾನು ಇಲ್ಲಿ ನಿಮಗೆ ಒಂದು ಇಪ್ಪತ್ತೊಂಬತ್ತು ಜಿಲ್ಲೆ ಅಂತ ನಾನು ನಿಮಗೆ ಹಾಕಿದ್ದೀನಿ. ಇಲ್ಲಿ ಆ ಪ್ರತಿಯೊಂದು ಜಿಲ್ಲೆಗೂ ಹಣ ಬರುತ್ತೆ ಸ್ನೇಹಿತರೆ. ಜಿಲ್ಲೆಗಳ ಹೆಸರು ಹೇಳುವಂಥ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಯಾಕಪ್ಪ ಅಂತಂದರೆ ಪ್ರತಿಯೊಂದು ಜಿಲ್ಲೆ, ಇಪ್ಪತ್ತೊಂದು ಜಿಲ್ಲೆ ಅಂತಂದರೆ ಕರ್ನಾಟಕ, ಇಡೀ ಕರ್ನಾಟಕಕ್ಕೆ ಜಮೆ ಆಗ್ತಾ ಇರುವಂಥದ್ದು. ಇಲ್ಲಿ ಒಂದು ವಿಚಾರ ಸ್ನೇಹಿತರೆ. ಇನ್ನೊಂದು ವಿಚಾರ ಇಲ್ಲಿ ಬಂದ್ಬಿಟ್ಟು, ತುಂಬ ಅಂದರೆ ತುಂಬ ಜನ ಪ್ರತಿ ಬಾರಿ ಕೇಳ್ತೀರ, ಸರ್ ನಮಗೆ ಯಾಕೆ ಸರ್ಕಾರ ಏನಾದರೂ ಮೋಸ ಮಾಡ್ತಾ ಇದೆಯಾ, ಹಣ ಯಾಕೆ ಹಾಕ್ತಾ ಇಲ್ಲ? ಫಸ್ಟ್ ಆಫ್ ಆಲ್ ಹೇಳಿದರು ನಾವು ತಿಂಗಳ ತಿಂಗಳ ಹಣವನ್ನು ಹಾಕ್ತೀವಿ, ಖಂಡಿತವಾಗ್ಲೂ ಎಂದೂ ಕೂಡ ಹಣವನ್ನು ಮಿಸ್ ಮಾಡೋದಿಲ್ಲ, ಖಂಡಿತವಾಗ್ಲೂ ಹಾಕಿ ಹಾಕ್ತೀವಿ ಅಂತ. ಆದರೆ ಸರ್ ಇವಾಗ ಹಾಕ್ತಾ ಇಲ್ಲ, ಏನು ಆಗ್ತಾ ಇದೆ ಇಲ್ಲಿ, ನಮಗೆ ಅರ್ಥ ಆಗ್ತಾ ಇಲ್ಲ ಅಂತ ಒಂದು ವಿಚಾರವನ್ನು ಹೇಳ್ತೀನಿ. ಖಂಡಿತವಾಗ್ಲೂ ಸರ್ಕಾರ ಇಲ್ಲಿ ಮೋಸ ಮಾಡ್ತಾ ಇಲ್ಲ. ಯಾಕಪ್ಪ ಅಂತಂದರೆ ಇಲ್ಲಿ ಸರ್ಕಾರ ಖಂಡಿತವಾಗ್ಲೂ ಹಣ ಹಾಕ್ತಾ ಇದೆ ಹಾಕ್ತಾ ಇದೆ ಖಂಡಿತವಾಗ್ಲೂ ಸರ್ಕಾರ ಹಣ ಹಾಕ್ತಾ ಇದೆ ಸ್ನೇಹಿತರೆ. ಆದರೆ ಇಲ್ಲಿ ಏನು ತುಂಬ ಅಂದರೆ ತುಂಬ ಜನ ಈ ಒಂದು ಪ್ರಾಬ್ಲಮಿಂದ ಇಲ್ಲಿ ಪ್ರಾಬ್ಲಮನ್ನು ಮಾಡ್ಕೊಂಡಿರುವಂಥದ್ದು ಏನಪ್ಪ ಅಂತಂದರೆ, ಒಂದೊಂದೇ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನು ಜಾಸ್ತಿ ಉದ್ದ ಮಾಡೋದಿಲ್ಲ, ಲೆಂತ್ ಮಾಡೋದಿಲ್ಲ, ಸಿಂಪಲಾಗಿ ತಿಳಿಸ್ಕೊಡ್ತೀನಿ ನಾನು ಒಂದೇ ನಿಮಿಷದಲ್ಲಿ. ಇಲ್ಲಿ ಒಂದು ಸಿಂಪಲಾಗಿ ಹೇಳಬೇಕಂತಂದರೆ ಸರ್ಕಾರದ ಪ್ರಾಬ್ಲಮ್ ಇಲ್ಲ, ಕೆಲವರದ್ದು ಇ ಕೆ ವೈ ಸಿ ಆಗಿಲ್ಲ, ಹಣ ಬಂದಿಲ್ಲ ಒಂದು ವಿಚಾರ. ಕೆಲವರದ್ದು ಅವರ ಒಂದು ಫೋನ್ ನಂಬರ್ ಸರಿ ಇಲ್ಲ, ಅವರ ಒಂದು ಏನು ಫೋನ್ ಸಿಮ್ ಡೆಡ್ ಆಗಿದೆ, ಬ್ಯಾಂಕ್ ಅಕೌಂಟ್ ಡೆಡ್ ಆಗಿದೆ, ಮತ್ತು ಕೆಲವರದ್ದು ಬ್ಯಾಂಕ್ ಅಕೌಂಟೇ ಇಲ್ಲ, ಕೆಲವರದ್ದು ರೇಷನ್ ಕಾರ್ಡ್ ಇಲ್ಲ, ಮತ್ತು ಕೆಲವರು ಅರ್ಜಿ ಹಾಕಿರುವಂಥದ್ದು ಪ್ರಾಬ್ಲಮ್ ಇದೆ, ಮತ್ತು ಕೆಲವರದ್ದು ಡಾಕ್ಯುಮೆಂಟ್ಸ್ಗಳ ಪ್ರಾಬ್ಲಮ್ ಇದೆ. ಈ ರೀತಿ ನೀವು ಪ್ರಾಬ್ಲಮ್ ಇಟ್ಕೊಂಡು ಖಂಡಿತವಾಗ್ಲೂ ಸರ್ಕಾರವನ್ನು ಖಂಡಿತವಾಗ್ಲೂ ಇಲ್ಲಿ ನೀವು ಏನು ಆಲ್ಮೋಸ್ಟ್ ಇಲ್ಲಿ ಸರ್ಕಾರ ಪ್ರಾಬ್ಲಮ್ ಆಗಿದೆ ಅಂತ ಹೇಳುವಂಥದ್ದು ಖಂಡಿತವಾಗ್ಲೂ ಏನು ತಪ್ಪಾಗತ್ತೆ ಸ್ನೇಹಿತರೆ. ಯಾಕಪ್ಪ ಅಂತಂದರೆ ಆಲ್ಮೋಸ್ಟ್ ಇಲ್ಲಿ ಸರ್ಕಾರ ಖಂಡಿತವಾಗ್ಲೂ ಹಣ ಹಾಕಿದೆ, ಆದರೆ ಇಲ್ಲಿ ಖಂಡಿತವಾಗ್ಲೂ ಕೆಲವರದ್ದು ಪ್ರ ಇಲ್ಲಿ ಎಲ್ರದ್ದು ನಾನು ಹೇಳ್ತಾ ಇಲ್ಲ, ಎಲ್ರಿಗೂ ಹೇಳ್ತಾ ಇಲ್ಲ, ಖಂಡಿತವಾಗ್ಲೂ ಇದನ್ನು ಎಲ್ರಿಗೂ ಕೂಡ ಹೇಳ್ತಾ ಇಲ್ಲ ನಾನು. ಯಾಕಪ್ಪ ಅಂತಂದರೆ ಕೆಲವರಿಗೆ ಮಾತ್ರ ಇಲ್ಲಿ ಹೇಳ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಜನ ಈ ಒಂದು ಪ್ರಾಬ್ಲಮನ್ನು ಮಾಡ್ತಾ ಇದ್ದೀರಾ ಅಂತ ಇಲ್ಲಿ ಹೇಳ್ತಿರುವಂಥದ್ದು. ಖಂಡಿತವಾಗ್ಲೂ ದಯವಿಟ್ಟು ನೀವು ಆ ಪ್ರಾಬ್ಲಮನ್ನು ಮಾಡ್ಲಿಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಸ್ನೇಹಿತರೆ ಸಿಗೋಣ. ನಾನು ನಿಮ್ಗೆ ಏನು ಹೇಳಿದೆ, ಆ ಒಂದು ಇ ಕೆ ವೈ ಸಿ ಮಾಡ್ಕೊಳ್ಳಿ, ರೇಷನ್ ಕಾರ್ಡ್ ಅಪ್ಡೇಟ್ ಇದ್ದರೆ ಮಾಡ್ಕೊಳ್ಳಿ, ನಿಮ್ದು ಏನೇ ಡಾಕ್ಯುಮೆಂಟ್ಸ್ ಪ್ರಾಬ್ಲಮ್ ಇದ್ದರೆ ಮಾಡ್ಕೊಳ್ಳಿ. ನಿಮ್ಮ ಫೋನ್ ನಂಬರ್ ಮೇಯ್ನಾಗಿ ಫೋನ್ ನಂಬರನ್ನು ಯಾವ ಒಂದು ಫೋನ್ ನಂಬರ್ gruhalakshmi ಯೋಜನೆಗೆ ಜಾಯಿನ್ ಮಾಡಿದ್ದೀರಾ, ಲಿಂಕ್ ಮಾಡಿದ್ದೀರಾ, ಆ ಒಂದು ಫೋನ್ ನಂಬರನ್ನು ಚೇಂಜ್ ಮಾಡಬೇಡಿ. ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ಟಾಟಾ, ಬಾಯ್.